ಶರೀಫ್ ಅಜ್ಜನ, ಶರೀಫ್ ಸಾಹೇಬನ, ಶಿಶುನಾಳ ಶರೀಫನ ಜೀವನ ಬೆಳೆದು ಬಂದ ಬಗೆಯನ್ನು ನೋಡ್ತಾ ಒಂದು ಹಂತದಲ್ಲಿ ಆತ ಗುರು ಗೋವಿಂದ ಭಟ್ಟರ ಕೃಪೆಗೆ ಬಂದಾಗ ಆ ಬ್ರಹ್ಮೋಪದೇಶವನ್ನು ಮಾಡಿದಂಥದ್ದು, ಆ ಉಪದೇಶ ಮಾಡಿ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿದಂತಹದ್ದನ್ನು ನೋಡಿದ್ವಿ. ಗುರು ದೊರಕಿದ ನನಗೆ ಅಂತ ಸಂತೋಷದಿಂದ ಶಿಶುನಾಳ ಶರೀಫ ಹಾಡ್ತಾನೆ. ಆ ಬ್ರಹ್ಮೋಪದೇಶ ಆದ ಮೇಲೆ ಗೋವಿಂದ ಭಟ್ರು ದೊಡ್ಡ ಕೆಲಸ ಮಾಡ್ತಾರೆ. ಶಿಷ್ಯನನ್ನ ಅಧ್ಯಾತ್ಮದ ಎತ್ತರಕ್ಕೆ ಕರ್ಕೊಂಡು ಹೋಗ್ಬೇಕಲ್ವಾ, ಅದಕ್ಕೆ ಅವನು ಯೋಗ ಸಿದ್ಧಿಗಳನ್ನ ಕೊಡೋಕ್ ಶುರು ಮಾಡ್ತಾರೆ. ಇದು ಎಬ್ಬರಿಗೂ ಬೇಕಾಗ್ತದೆ. ಆ ಯೋಗ ಸಾಧನೆ ಮಾಡ್ಬೇಕಾದ್ರೆ ಶಿಷ್ಯನಿಗೂ ಶಕ್ತಿ ಇರಬೇಕು, ಗುರುವಿಗೆ ಅದು ನೀಡುವಂತ ಶಕ್ತಿ ಇರಬೇಕು. ಅವರಿಬ್ಬರ ನಡುವೆ ಅತ್ಯಂತ ಸಾಮೀಪ್ಯ ಇದ್ರೆ ಅದು ನಾವು ಹೇಳಿದ ಕಮ್ಯೂನಿಯನ್ ಅಂತೇವೆ, ಕಮ್ಯುನಿಕೇಶನ್ ಅನ್ನೋದಿಲ್ಲ. ಕಮ್ಯುನಿಕೇಶನ್ ಸಂವಹನ ಆಯ್ತು, ಬಾಯಿಂದ ಹೇಳ್ಬೇಕಾದು. ಮಾತಾಡದೆ ತಿಳಿಯುವಂತಹ ಕಮ್ಯೂನಿಯನ್ ಅಂತಿದೆಯಲ್ಲ, ಅದು ಆದಾಗ ಮಾತ್ರ ಗುರು ಶಿಷ್ಯ ಸಂಬಂಧ ಸಾರ್ಥಕ ಆಗುವಂತಹದ್ದು. ಇನ್ನು ಮೇಲೆ ಜೀವ ಶಿವ ಒಂದಾಗಬೇಕು, ಏಕತೆ ಆಗಬೇಕು ಅಂತ ಹೇಳಿ ಅವನಿಗೆ ಯೋಗ ಸಾಧನೆ ಮಾಡಿಸಿ ಅವನ ಕುಂಡಲಿನಿ ಚಕ್ರವನ್ನು ಜಾಗೃತ ಮಾಡಿದರು ಅಂತ ಹೇಳ್ತಾರೆ. ಮೂಲಾಧಾರದಲ್ಲಿ ಸುರುಳಿ ಸುತ್ಕೊಂಡು ಕೂತಿತ್ತಲ್ಲ ಸರ್ಪ, ಅದನ್ನ ಜಾಗೃತ ಮಾಡಿದಾಗ ಸುಷುಮ್ನ ನಾಡಿಯಲ್ಲಿ ಮೇಲೆ ಇರೋಕ್ ಶುರು ಆಯ್ತದು. ಮೇಲೆ ಎದ್ದು ಹಾಗೆ ಬೆಳೀತಾ ಅದನ್ನ ಬೆಳೆಸಿ ಮಣಿಪುರ ಅನಾಹತ ಸ್ವಾಧಿಷ್ಠಾನ, ಮಣಿಪುರ ಅನಾಹತ ವಿಶುದ್ಧ ಆಜ್ಞಾ, ಇದು ಮುಗಿಸಿ ಸಹಸ್ರಾರಕ್ಕೆ ಬಂತು. ಯಾವಾಗ ಸಹಸ್ರಾರಕ್ಕೆ ಬಂತೋ ಅವನಿಗೆ ಬ್ರಹ್ಮಾನಂದ ಆಯಿತು ಅಂತ ಆಯ್ತು. ಬ್ರಹ್ಮಾನಂದ ಆದ್ಮೇಲೆ ಒಂದು ವಿಶೇಷ ಕೆಲಸವನ್ನ ಗುರು ಗೋವಿಂದ ಭಟ್ರು ಮಾಡ್ತಾರೆ. ಬ್ರಹ್ಮಾನಂದ ಆಯಿತು ಅಂತ ಯಾರಿಗೆ ಹೇಳ್ಬೇಕಾಗಿಲ್ಲ, ಆದದ್ದು ಗೊತ್ತಾಗ್ಬಿಡುತ್ತೆ ಜನಕ್ಕೆ. ನನಗಾಯ್ತು ಅಂತ ಯಾರಾದ್ರೂ ಹೇಳಿದ್ರೆ ಡೌಟೇ ಅದು. ಅದಕ್ಕೆ ಒಂದು ಬಹಳ ಹಿಂದೆ ಹೇಳಿದ್ದೆ ನಾನು, ಸುಬುತಿ ಅಂತ ಒಬ್ಬ ಇದ್ದ, ಬುದ್ಧನ ಶಿಷ್ಯ ಅಂತ, ಝೆನ್ ಕಥೆ ಬರುವಂತಹದ್ದು. ಒಂದ್ಸಲ ಆತ ಧ್ಯಾನ ಮಗ್ನ ಕೂತಾಗ ಪೂರ್ತಿ ಹಗರಾಗ್ಬಿಟ್ಟೆ ಅನಿಸ್ಬಿಡ್ತು ಅವನಿಗೆ. ನಾನು ಖಾಲಿ ಆಗ್ಬಿಟ್ಟೆ, ಪೂರ್ತಿ ಖಾಲಿ ಆಗ್ಬಿಟ್ಟೆ ಅನಿಸ್ತಂತೆ. ಆಗ ಆಕಾಶದಿಂದ ಹೂಗಳು ಬೀಳೋಕ್ ಶುರು ಆಯ್ತಂತೆ. ತಲೆ ಎತ್ತಿ ನೋಡಿದ ದೇವತೆಗಳು ಹೂ ಹಾಕ್ತಾ ಇದ್ದಾರೆ. ಯಾಕೆ ಹೂ ಹಾಕ್ತಾ ಇದ್ದೀರಿ ಅಂತ ಅವ್ರು ಹೇಳಿದಂತೆ, ಮೊಟ್ಟ ಮೊದಲನೇ ಬಾರಿ ನಾವು ನೋಡ್ತಾ ಇದ್ದೀವಿ ಒಬ್ಬ ಮನುಷ್ಯ ಇಷ್ಟು ಪೂರಾ ಖಾಲಿ ಆದದ್ದನ್ನ, ಇದುವರೆಗೆ ಆದದ್ದನ್ನು ನೋಡಿದ್ದಿಲ್ಲ, ಮೊದಲನೇ ಸಲ ಮನುಷ್ಯ ಖಾಲಿ ಆದದ್ದನ್ನು ನೋಡ್ತಾ ಇದ್ದೀವಿ ಅಂತ. ಆತ ಕೇಳಿದಂತೆ, ನಾನು ಖಾಲಿ ಆಗಿದ್ದೀನಿ ನಿಮ್ಗೆ ಹೇಳಲೇ ಇಲ್ಲಲ್ಲ ಅಂತ. ಅವ್ರು ಹೇಳಿದ್ರಂತೆ, ನೀ ಹೇಳಿದ್ರೆ ಖಾಲಿ ಆಗಿರ್ಲಿಲ್ಲ ಅಂತ. ಖಾಲಿ ಆಗಿದ್ದೀನಿ ಅಂತ ಹೇಳಿದ್ರೆ ಅಹಂಕಾರ ಇನ್ನೂ ಇದೆ ಅಂತ ಆಯ್ತು ಅಂತ. ಈ ಶಿಶುನಾಳ ಶರೀಫರಿಗೆ ಪೂರ್ತಿ ಅವರು ಖಾಲಿಯಾಗಿ ಹೇಗೆ ಒಂದು ವಾಹಕ ಆಗ್ಬಿಟ್ರು ಅಂದ್ರೆ ಜನರಿಗೆಲ್ಲ ಗೊತ್ತಾಗಿ ಯಾರು ಅವನಿಗೆ ಶರೀಫ ಅನ್ಲಿಲ್ಲ ಅಂತ. ಆಮೇಲೆ ಯಾರು ಶರೀಫ ಅನ್ನೋರ್ಲ ಶರೀಫ್ ಅಜ್ಜ ಅಂತ ಕರೆಯೋಕ್ ಶುರು ಮಾಡಿದ್ರು. ಅಜ್ಜ ಆಗುವಷ್ಟು ವಯಸ್ಸಿರ್ಲಿಲ್ಲ ಅವನಿಗೆ, ಆದ್ರೆ ಶರೀಫ್ ಅಜ್ಜ ಅಂತ ಕರೆಯೋಕ್ ಶುರು ಮಾಡಿದ್ರು. ಇದಕ್ಕೊಂದು ಸಂಪ್ರದಾಯ ತಮಗೆ ಗೊತ್ತಿರ್ಬೇಕು.
ಉತ್ತರ ಕರ್ನಾಟಕದಲ್ಲಿ ಯಾವುದೇ ಮಠದ ಸ್ವಾಮಿಗಳನ್ನ ಅಜ್ಜ ಅಂತ ಕರೆಯೋದು ವಾಡಿಕೆ. ಎಸ್ಪೆಷಲಿ ವೀರಶೈವ ಸಂಪ್ರದಾಯದಲ್ಲಿ ಆ ಗುರುಗಳನ್ನ ಅಜ್ಜ ಅಂತ ಕರೆಯೋದು. ಇಪ್ಪತ್ತು ವರ್ಷದವ್ರು ಹಾಕಿರ್ಲಿ, ನಾನು ನೋಡಿದ್ದೇನೆ. ಈಗ ಕೊಪ್ಪಳದಲ್ಲಿ ಇದ್ದಾರೆ ಸನ್ಯಾಸಿಗಳು, ತುಂಬಾ ಸಣ್ಣ ವಯಸ್ಸಿನವರು. ಅವ್ರನ್ನ ಕಾಲ್ಮಟ್ಟ ನಮಸ್ಕಾರ, ಅಜ್ಜ ಅವ್ರು ಹೇಗಿದ್ದೀರಿ, ಅಜ್ಜ ಅವ್ರು ಹೇಳ್ತಾರೆ, ಅಜ್ಜ ಅವ್ರು ಹೇಳ್ತಾರೆ. ಅಪ್ಪ ಅವರು ಅಂತ ಅನ್ಬೇಕು, ಇಲ್ಲ ಅಜ್ಜ ಅವರು ಅನ್ಬೇಕು. ಅಜ್ಜ ಅಂದ್ರೆ ಪಕ್ವ ಆದವನು. ನಮ್ಮಲ್ಲಿ ಸಾಕಷ್ಟು ಜನ ವಯೋವೃದ್ಧರಾಗ್ಬಿಡ್ತೀವಿ, ಬೇಡ ಅಂದ್ರು ಜ್ಞಾನ ವೃದ್ಧರಾಗೋರು ಬೇಕು. ಹಾಗೆ ಜ್ಞಾನದಲ್ಲಿ ವೃದ್ಧರಾಗಿದ್ದಾರೆ ಅಂತ ಅವ್ರ ಅಜ್ಜ ಅಂತ ಕರೀತಾರೆ. ಅವನು ಯಾವಾಗ್ಲೂ ಶರೀಫ್ ಅಜ್ಜ ಅಂತ ಕರೆಯೋಕ್ ಶುರು ಮಾಡಿದ್ರು. ಗೋವಿಂದ ಭಟ್ರು ಏನ್ ಮಾಡಿದ್ರು ಅಂದ್ರೆ, ತಾವೇನೇನ್ ಕೆಲಸಗಳನ್ನು ಮಾಡ್ತಿದ್ರು ಎಷ್ಟು ದಿವಸ ಅದನ್ನು ಶರೀಫನ್ ಮೂಲಕ ಮಾಡ್ಸೋಕ್ ಶುರು ಮಾಡಿದ್ರು. ನೋಡಿ, ಎಂತೆಂತ ಕೆಲಸಕ್ಕೆ ಭಟ್ರು ಹೋಗ್ತಿದ್ರು, ಆ ಕೆಲಸಕ್ಕೆ ಶರೀಫ್ ಅಜ್ಜ ಹೋಗೋಕ್ ಶುರು ಮಾಡಿದ. ಯಾರಿಗೂ ತಕರಾರಿಲ್ಲ. ಶರೀಫ್ ಅಜ್ಜ ಬಂದ್ರೆ ಬರ್ಲಿ, ಗೋವಿಂದ ಭಟ್ರು ಬರಲ್ಲ, ಶರೀಫ್ ಅಜ್ಜ ಬರ್ಲಿ. ಆಗ ಅವನ ಜಾತಿ, ಹುಟ್ಟಿದ ಜಾತಿ ಅಂತ ಏನಿತ್ತು ಅದು ಎಲ್ರಿಗೂ ಮರ್ತೇ ಹೋಯ್ತು. ಇದು ಬಹಳ ಮುಖ್ಯ, ಅಪರೂಪದ ಘಟನೆಗಳಲ್ಲಿ ಆಗುವಂತಹದ್ದು. ಹುಟ್ಟಿದ ಜಾತಿಯನ್ನ ನಾನು ಮರೆತರು ಜನ ಮರೆಯಲ್ಲ. ಅಂಥ ಪ್ರಸಂಗದಲ್ಲಿ ಜನ ಕೂಡ ಮರೆತು ಬಿಟ್ರು ಶರೀಫ್ ಅಜ್ಜನ ಹುಟ್ಟನ್ನ ಅಂತ ಹೇಳ್ತಾರೆ. ಹಾಗೆ ಬೆಳೆದಾಗ ಆ ಅವ್ರ ವ್ಯಕ್ತಿತ್ವ ಹೇಗಿತ್ತು ಅಂತ ಒಬ್ರು ನೋಡಿದವರು, ಅವ್ರನ್ನ ಕಂಡವರು ಅದನ್ನ ದಾಖಲೆ ಮಾಡಿ ಬರೆಸಿ, ದಾಖಲೆ ಇದೆ. ನಿನ್ನೆ ನಾನು ಫೋನ್ ಮಾಡಿ ತರಿಸ್ಕೊಂಡೆ ಅದನ್ನ. ಅವ್ರು ಬರೆದಿಟ್ಟಿದ್ದಾರೆ, ಆಗಿನ ಕಾಲಕ್ಕೆ ನೋಡಿದವ್ರು ಬರೆದವ್ರು ಬರೆದಿಟ್ಟಿದ್ದು ಹೇಗಿತ್ತು ಅಂತ. ಇಷ್ಟು ಚಂದ ದಾಖಲೆ ಇದೆ ಅಂದ್ರೆ ಅದ್ ಬರೆದಾರೆ, ಶರೀಫನನ್ನು ಖುದ್ದಾಗಿ ನೋಡಿದವರ ದಾಖಲೆ ಅಂತ ಬರೆದಿದ್ದಾರೆ, ಅವ್ರು ನೋಡಿದವರು ಅಂತ. ಆತನದು ಸುಂದರ ಪ್ರತಿಮೆಯಂತ ದೇಹಾಕಾರ, ತಾಮ್ರ ಕೆಂಪಿನ ಮೈಬಣ್ಣ. ಆಗಿನವ್ರು ಬರೆದದ್ದು ಅದು ಹೇಗಿದೆ ನೋಡಿ ಅದು. ತಾಮ್ರ ಕೆಂಪಿನ ಮೈಬಣ್ಣ, ದುಂಡು ಗೋಲಾಕಾರದ ಮುಖ, ನೀಳವಾದ ಮೂಗು, ಅಗಲ ಕಿವಿಗಳು, ದೊಡ್ಡ ಕಣ್ಣುಗಳು, ವಿಶಾಲವಾದ ಹಣೆಯನ್ನು ನೋಡಿದೊಡನೆ ಸದ್ಭಾವನೆ ಬರುವಂತ ಆಕರ್ಷಕ ವ್ಯಕ್ತಿತ್ವ ಅವನು. ಬಟ್ಟೆ ಎಂತದ್ ಹಾಕೋತಿದ್ದ ಅವನು ಅಂತ. ತುದಿ ಕಾಲ್ಬೆರಳು ಮುಚ್ಚುವಂತೆ, ಈ ಜಾನಪದ ಕಲಾವಿದರು ಹುಟ್ಟು ಹಾಗೆ ಮೇಲ್ಗಡೆ ಅಲ್ಲ, ತುದಿ ಕಾಲ್ ಬೆರಳು ಕೂಡ ಮುಚ್ಚುವಂತೆ ನಿರಿಗೆ ಹೊಯ್ದ ದಡಿ ದೋತರ, ಕಚ್ಚಿ ಹಾಕಿದ್ ದೋತ್ರ, ಬಿಳಿ ಬಗಲ ಕಸಿ ಅಂಗಿ, ಬಗಲ ಬಂಡಿ ಅಂತಾರೆ ಅದಕ್ಕೆ, ಬಗಲ ಕಸಿ ಅಂತೂ ಅಂತಾರೆ. ಅಂದ್ರೆ ಇಲ್ಲಿ ಗಂಟು ಹಾಕೊಳ್ಳೋದು, ಬರೀ ಹಗ್ಗ ಗಂಟು ಹಾಕೊಳ್ಳೋದು ಅದನ್ನ. ಬಗಲ ಹತ್ರ ಕಸಿ ಮಾಡೋದ್ರಿಂದ ಬಗಲ್ ಕಸಿ ಅಂಗಿ ಅಂತ ಹೆಸರು. ಬಗಲ ಬಂಡಿ, ಬಗಲ್ ಕಸಿ ಅಂತ ಕರೀತಾರೆ. ಬಗಲ ಕಸಿ ಅಂಗಿಯನ್ನು ಅಚ್ಚುಕಟ್ಟಾಗಿ ಧರಿಸುತ್ತಿದ್ದರು. ತಲೆಯ ಮೇಲೆ ಬಿಳಿಯ ರುಮಾಲು, ಅದನ್ನು ದುಂಡು ದುಂಡಾಗಿ ಮುಂಡಾಸದಂತೆ ಸುತ್ತುತ್ತಿದ್ದರು. ಉಡುಗೆಗಳು ಅಚ್ಚುಕಟ್ಟಾಗಿಯೂ ಓರಣವಾಗಿಯೂ ಇರುತ್ತಿದ್ದವು. ಇಸ್ಲಾಂ ಪದ್ಧತಿಯಂತ ಗಡ್ಡ ಬಿಟ್ಟಿರದಿದ್ದರೂ ಮೇಲಿಂದ ಮೇಲೆ ಕ್ಷೌರ ಮಾಡಿಸಿಕೊಳ್ಳುತ್ತಿರಲಿಲ್ಲವಾದ್ದರಿಂದ ಮುಖದ ತುಂಬೆಲ್ಲ ಗಡ್ಡ ಬೆಳೆದಿರುತ್ತಿತ್ತು. ಕೇರ್ಲೆಸ್, ಈಗ ಅದು ಫ್ಯಾಷನ್, ಅದು ಆದಷ್ಟು ಮಾಡ್ಕೋತಿರ್ಲಿಲ್ಲ, ಹಾಗಾಗಿ ಅವನಿಗೆ ಗಡ್ಡ ಬೆಳೆದಿರ್ತಿತ್ತು ಸ್ವಲ್ಪ ಅಂತ. ಕಾಲಲ್ಲಿ ಮೊಚ್ಚೆ ಧರಿಸುತ್ತಿದ್ದ.
ನಿಜಭೂಷಣದಿಂದ ಅವ್ರು ಹೇಗೆ ಕಾಣಿಸ್ತಿದ್ರು ಅಂತ ಬರೆದಿದ್ದಾರೆ. ನಿಜವಾಗಿಯೂ ಹತ್ತೊಂಬತ್ತನೇ ಶತಮಾನದ ಶಾಲಾ ಮಾಸ್ತರ್ ಅಂತ ಕಾಣಿಸುತ್ತಿದ್ದರು ಅಂತ. ಅಂದ್ರೆ ಮಾಸ್ತರ್ ಡ್ರೆಸ್ ಹೇಗಿತ್ತು ಹಾಗೆ ಓರಣವಾಗಿರ್ತಾ ಇದ್ರು. ಅದು ಶರೀಫರ ಬಟ್ಟೆ. ಮುಂದೆ ಆತ ಧ್ಯಾನ ನಿಷ್ಠೆಯಲ್ಲಿ ತೊಡಗಿದಾಗ ಜನರಿಗೆಲ್ಲ ಒಂಥರ ಹೆದರಿಕೆ ಬರ್ತಿತ್ತಂತೆ ಶರೀಫನ ಹತ್ರ ಮಾತಾಡ್ಬೇಕಾದ್ರೆ. ಆ ತೂರ್ಯ ಸ್ಥಿತಿಯಲ್ಲಿದ್ದಾಗ ಎಲ್ಲಿ ಶಾಪ ಕೊಟ್ಬಿಡ್ತಾನೋ ಸಿಟ್ಟು ಬಂದ್ರೆ ಅಂತ ಹೆದರ್ಕೊಂಡು ಅವನ ಹತ್ರ ಯಾರೂ ಜಾಸ್ತಿ ಮಾತಾಡ್ತಿದ್ದಿಲ್ಲ. ಅವನು ಯಾರ ಮನೆಯಲ್ಲೂ ಇರೋವನಲ್ಲ. ಹೀಗೆ ಯಾವುದೋ ಹಾಳು ದೇವಾಲಯದಲ್ಲೋ ಯಾವುದೋ ಗುಡಿ ಗುಂಡಾರದಲ್ಲೋ ಸಾರ್ವಜನಿಕ ಕ್ಷೇತ್ರದಲ್ಲೋ ಮಲ್ಕೊಂಡ್ಬಿಡೋನು. ಮನೆಗೆ ಹೋಗೋದು ಅಪರೂಪ. ಅವನು ಹಾಗೆ ಇದ್ದ, ಅಂತರ್ಮುಖಿ ಆಗ್ತಾ ಇದ್ದ. ಅದು ಹಣ್ಣಾದ ಲಕ್ಷಣ. ಅಂತರ್ಮುಖಿ ಆಗಿ ಆಗಿ ಅಂತರೀಕ್ಷಣೆ ಮಾಡ್ಕೋತಾ ಇದ್ದ. ಆಗ ಶರೀರ ಮೇಲಿದ್ದಂತಹ ಸ್ಮೃತಿ ಆಗ್ಲಿ, ಪ್ರಜ್ಞೆ, ಪರಿವೆ ಅವ್ರಿಗೆ ಯಾವುದು ಇರ್ತಿರ್ಲಿಲ್ಲ ಆ ಕಾಲಕ್ಕೆ ಅಂತ. ವಯಸ್ಸಾಯ್ತು. ಗುರು ಗೋವಿಂದ ಭಟ್ರು ತೀರ್ಕೊಂಡ ಮೇಲೆ ಸುಮಾರು ಮೂವತ್ತು ವರ್ಷ ಶರೀಫ್ ಅಜ್ಜ ಇದ್ದ. ಅವನಿಗೆ ಎಪ್ಪತ್ತನೇ ವಯಸ್ಸು ಹತ್ರ ಬಂದಾಗ ಅವನಿಗೆ ಯೋಗ ಸಾಧನೆ ಆಗಿತ್ತಲ್ಲ, ತನ್ನ ದಿವಸ ಹತ್ರ ಬಂತು ಅಂತ ಗೊತ್ತಾಯ್ತು. ಗೊತ್ತಾಗಿ ಶಿಷ್ಯರಿಗೆ ಹೇಳ್ದ, ದುಃಖ ಪಡಬಾರ್ದು, ಗುರು ಗೋವಿಂದರು ಭಟ್ರು ಹೋದ್ರು ಕೂಡ ಅವನೇನ್ ದುಃಖ ಪಡ್ಲಿಲ್ಲಂತೆ. ಗೋವಿಂದ ಭಟ್ರು ತೀರ್ಕೊಂಡ ತಕ್ಷಣ ಏನೆಲ್ಲ ಹೋಯ್ತು ಬಿಡಿ, ಕಟ್ಟಿಗೆ ಅದು ಅಂದ. ಅಷ್ಟು ಅಂಟುಕೊಂಡಂತ ಮನುಷ್ಯ ಈಗ ಅರ್ಥ ಆಗಿ ಹೋಗ್ಬಿಟ್ಟಿದೆ ಅವನಿಗೆ, ದೇಹದಲ್ಲಿ ಏನಿಲ್ಲ, ಒಳಗಿರುವಂತ ಚೈತನ್ಯ ಹೋದ್ಮೇಲೆ ಇದು ಕಟ್ಟಿಗೆ ಅಂತ ಗೊತ್ತಾಯ್ತು. ದುಃಖ ಪಡ್ಲಿಲ್ಲಂತೆ. ತಂದು ಬಂದಾಗ ಕೂಡ ಹಾಗೆ ಹೇಳ್ತಾನೆ ಶಿಷ್ಯರಿಗೆ, ಚಿಂತೆ ಮಾಡಬೇಡಿ, ದುಃಖ ಪಡಬೇಡಿ ಅಂತ ಹೇಳಿ ಒಂದು ಪದ್ಯ ಬರೀತಾನೆ. ಬಿಡ್ತೇನಿ ದೇಹ ಬಿಡ್ತೇನಿ, ಬಿಡ್ತೇನಿ ದೇಹವ ಕೊಡ್ತೇನಿ ಭೂಮಿಗೆ, ಇಡ್ತೇನಿ ಮಹಿಮರ ನಡತೆಯೇ ಹಿಡಿದು, ಅವನಿಯೋಳು ಶಿಶುನಾಳ ಧೀಶೆನೆ ಗತಿಯೆಂದು ಜವನ ಬಾಧೆ ಗೆದ್ದು ಶಿವಲೋಕದೊಳಗೆ ನಾನು ಬಿಡ್ತೇನಿ ದೇಹ ಬಿಡ್ತೇನಿ. ಇದನ್ನು ಸ್ವಲ್ಪ ಗಮನಿಸಬೇಕಾದದ್ದು ನಾವು. ಈತ ಹುಟ್ಟಿದ್ದು ಇಸ್ಲಾಂ ಪಂಥದಲ್ಲಿ, ಕಲಿತಿದ್ದು ವೀರಶೈವ ಸಂಪ್ರದಾಯವನ್ನ, ವೈದಿಕ ಧರ್ಮವನ್ನು ಓದ್ಕೊಂಡಿದ್ದಾನೆ. ಆದ್ರೆ ಕೊನೆಗೆ ತಾನು ದೇಹ ಬಿಡಬೇಕು ಅಂತಂದಾಗ ವೀರಶೈವ ಧರ್ಮದಲ್ಲೇ ಬಿಡ್ತೀನಿ ಅಂತ ಹೇಳ್ತಾನೆ. ಅದನ್ನೊಬ್ಬರು ವಿಮರ್ಶಕರು ಬರೀತಾರೆ, ಆತ ಮೂರನ್ನು ಅಭ್ಯಾಸ ಮಾಡಿದ. ಇಸ್ಲಾಂ ಧರ್ಮದಲ್ಲಿರುವಂತಹ ಜೀವ ಹಿಂಸೆಯನ್ನು ಆತ ಇಷ್ಟಪಡಲಿಲ್ಲ. ಅಥವಾ ನಮ್ಮ ವೈದಿಕ ಧರ್ಮದಲ್ಲಿದ್ದಂತಹ ಡಂಭಾಚಾರ ತುಂಬಾ ಹೆಚ್ಚಾಗಿತ್ತು, ಅದು ಬೇಡ ಅನ್ನಿಸ್ತು. ಕೊನೆಗೆ ವೀರಶೈವ ಧರ್ಮದಲ್ಲಿ ದೇಹ ಬಿಡ್ತೇನೆ ಅಂತ ತೀರ್ಮಾನ ಮಾಡ್ಕೊಂಡ. ತೀರ್ಮಾನ ಮಾಡಿಕೊಂಡು ಆ ಸಂಪ್ರದಾಯದಂತೆ ವಿಭೂತಿ ವೀಳ್ಯವನ್ನು ಪಡ್ಕೋತೀನಿ ಎಂದ. ಇದೊಂದು ವಿಶೇಷ ಕ್ರಮ. ವಿಭೂತಿ ವೀಳ್ಯ ಅಂದ್ರೆ ಯಾರಾದ್ರೂ ಮೃತರಾಗ್ತಾರಲ್ಲ, ಆಗ ಒಬ್ಬರು ಜಂಗಮರ ಮನೆಗೆ ಬರ್ತಾರೆ, ಗುರುಗಳು ಬರ್ಬೇಕು, ಐನೋರು ಬರ್ಬೇಕು, ಜಂಗಮರು ಬರ್ಬೇಕು. ಬಂದು ಜಂಗಮರಿಗೆ ಪಾದಪೂಜೆ ಮಾಡ್ಬೇಕು. ಮಾಡಿ ಆ ಕುಣಿಯೊಳಗೆ, ತೆಗ್ಗಿನೊಳಗೆ ಆ ದೇಹ ಕೂಡಿಸಿದ್ಮೇಲೆ ಅದರ ತಲೆ ಮೇಲೆ ಜಂಗಮರು ಕಾಲಿಡಬೇಕು.
ಕಾಲಿಟ್ರೆ ಅವನು ಮೋಕ್ಷ ಆಗ್ತದೆ ಅಂತ ಹೇಳಿ ಆಮೇಲೆ ಮುಚ್ಚುತ್ತಾರೆ. ಈ ಮಹಾಮಹಿಮನಾದಂತ ಶರೀಫ್ ಅಜ್ಜನ್ ತಲೆ ಮೇಲೆ ಕಾಲಿಡೋಕ್ ಯಾವ ಜಂಗಮರು ಬೇಡ ಅಂದ್ಬಿಟ್ರು. ಅವನ್ ತಲೆ ಮೇಲೆ ಕಾಲಿಡೋದು ಹೇಗೆ ಸಾಧ್ಯ ನಾವು ಅಂತ ಯಾರೂ ಬೇಡ ಅಂದ್ರು. ಶರೀಫ್ ಅಜ್ಜ ಹೇಳ್ತಾರೆ, ನನಗೆ ಅದು ವೀರಶೈವ ಸಂಪ್ರದಾಯ ಪ್ರಕಾರ ಆಗಬೇಕು, ವಿಭೂತಿ ವೇಳೆ ಆಗ್ಬೇಕು ನನಗೆ ಅಂದ. ಕೊನೆಗೊಬ್ಬರು ಹಿರೇಮಠದ ಕರಿಬಸಯ್ಯ ಅಂತವ್ರು ಒಪ್ಕೊಂಡ್ರು. ಅವ್ರು ಬಂದು ಅದನ್ನ ಮಾಡಿದ್ರು, ಪಾದಪೂಜೆ ಮಾಡಿದ. ಬದುಕಿದಾಗ ನೋಡಿ ಹೇಗಿದೆ ಇದು, ಸಾಮಾನ್ಯ ಮೃತದೇಹಕ್ಕೆ ಮಾಡುವಂತಹದ್ದು. ಬದುಕಿದ ತಾನು ಪಾದಪೂಜೆ ಮಾಡಿ ತಾನೇ ಕುಣಿಯೊಳಗೆ ಕೂತ್ಕೊಂಡು, ಅವರು ಜಂಗಮರು ಕರಿಬಸಯ್ಯನವರು ಇವ್ರ ತಲೆ ಮೇಲೆ ಕಾಲಿಟ್ಟ ತಕ್ಷಣ ಅರ್ಧ ಕಣ್ಣು ತೆಗೆದವನು ಹಾಗೆ ನಿಲ್ಲಿಸ್ಕೊಂಡ್ಬಿಟ್ಟು, ಅದೇ ಚಂದ ಬರೀತಾರೆ ಅವರು, ಅನಿಮಿಷ ದೃಷ್ಟಿಯಿಂದ ಶರೀಫ್ ಅಜ್ಜ ಶಿವಯೋಗದ ನಿಲುವುಟ್ಟು ಓಂಕಾರ ಪ್ರಭೆಯಲ್ಲಿ ಕ್ಷಣದಲ್ಲಿ ಬಯಲಾಗಿ ಹೋದ ಅಂತ. ಆ ಕಾಲಿಟ್ಟ ತಕ್ಷಣ ಆ ಕಣ್ಣು ನಿಲ್ಲಿಸಿಬಿಟ್ಟು ಆ ಓಂಕಾರ ಪ್ರಭೆಯೊಳಗೆ ಕ್ಷಣದಲ್ಲಿ ಮಾಯವಾಗಿ ಹೋಗ್ಬಿಟ್ಟ. ಅಂದ್ರೆ ದೇಹ ಹ್ಯಾಗ್ ಬಿಡೋದು ಅಂತ ಒದ್ದಾಡ್ತವೆ ಜೀವಗಳು ಬಿಟ್ಟು ಹೋಗ್ಬೇಕಾದ್ರೆ. ದೇಹ ಲೈಟ್ ಆರಿಸಿದ್ರು ಅಷ್ಟು ಬೇಗ ಲೈಟ್ ಆರುತ್ತೋ ಇಲ್ಲ, ಠಕ್ಕಂತ ಬೇಕಾದಾಗ ಹೋಗ್ಬಿಡುವಂಥದ್ದು. ಅದು ಬಹುಶಃ ಯೋಗ ಸಾಧನೆ ಇರ್ಬೇಕು. ತಕ್ಷಣ ಬಯಲಾಗಿ ಹೋದ್ರಲ್ಲ, ಅದು ಅವತ್ತಿನ ದಿವಸ ಜುಲೈ ಮೂರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತನೇ ಇಸ್ವಿ, ಅಂದ್ರೆ ಸರಿಯಾಗಿ ತಮ್ಮ ಎಪ್ಪತ್ತನೇ ವಯಸ್ಸಿಗೆ ಶರೀಫ್ ಅಜ್ಜ ದೇಹವನ್ನು ಬಿಟ್ಟ. ಮರಣ ನಂತರ ಅಂತ್ಯಕ್ರಿಯೆ ಮಾಡ್ಬೇಕಲ್ಲ, ಹೇಗ್ ಮಾಡ್ಬೇಕು? ದೇಹಕ್ಕೊಂದು ಸಂಸ್ಕಾರ ಆಗ್ಬೇಕು. ಅದು ಹಿಂದೂ ಧರ್ಮದ ಪ್ರಕಾರ ಆಗ್ಬೇಕೆ, ಇಸ್ಲಾಂ ಧರ್ಮದ ಪ್ರಕಾರ ಆಗ್ಬೇಕೆ? ಸ್ವಲ್ಪ ಜಿಜ್ಞಾಸೆ ಬಂತು. ಆದ್ರೆ ಇಬ್ಬರು ಒಪ್ಕೊಂಡಿದ್ದಾರೆ ಅವನ್ನ. ಅದಕ್ಕೇನ್ ಮಾಡಿದ್ರು, ಒಂದು ವಿಶೇಷವಾದಂತಹ ಅಂತ್ಯಕ್ರಿಯೆಯನ್ನು ಮಾಡೋದು ಅಂತ ಇಬ್ಬರು ಕೂಡ ಸೇರ್ಕೊಂಡ್ರು. ಆ ದೇಹವನ್ನ ತಗೊಂಡ್ ಬಂದ್ರು. ತಗೊಂಡ್ ಬರ್ಬೇಕಾದ್ರೆ ನೋಡಿ, ಒಂದ್ ಕಡೆ ಕುರಾನ್ ಪಠನ ಆಗ್ತಾ ಇತ್ತು, ಇನ್ನೊಂದ್ ಕಡೆ ವೇದಘೋಷ ಆಗೋದು. ಎರಡು ಪಕ್ಕದಲ್ಲಿ ಒಂದ್ ಕಡೆ ಕುರಾನ್ ಪಠನ, ಒಂದ್ ಕಡೆ ವೇದಘೋಷ ಆಗ್ಬೇಕು. ಸಾವಿರಾರು ಜನ ಅಂತ್ಯಯಾತ್ರೆಯಲ್ಲಿ ಬಂದಿದ್ದಾರೆ. ಈ ಮಹಮ್ಮದೀಯ ಬಂಧು ಬಂಧುಗಳಿದ್ದಾರಲ್ಲ, ಅವ್ರೆಲ್ಲ ಹೃದಯ ತುಂಬಿ ಶರೀಫ್ ನಾನಾಕಿ ದೋಸ್ತ್ರಾಹ ಧೀನ್ ಅಂತ, ಶರೀಫ್ ನಾನಾ ಅಜ್ಜ, ಶರೀಫ್ ನಾನಾಕಿ ದೋಸ್ತ್ರಾಹ ಧೀನ್ ಅಂತ ಅವರು ಕೂಗಿದ್ರೆ, ಈ ಕಡೆ ಜೋರಾಗಿ ಶರೀಫ್ ಶಿವಯೋಗಿ ಮಹಾರಾಜ್ ಕಿ ಜೈ ಅಂತ ಇವ್ರು ಕೂಗ್ತಾ ಇದ್ರು. ಆ ಕಡೆಗೆ ಅವ್ರ ಹರ ಅಲ್ಲಾಹು ಅಕ್ಬರ್ ಅಂತ ಅವ್ರು ಅಂದ್ರೆ ಹರ ಹರ ಮಹಾದೇವ್ ಅಂತ ಇವ್ರು ಅನ್ಬೇಕು. ಇಬ್ರು ತಗೊಂಡು ಹೋಗಿ ಅವನ ಇಚ್ಛೆ ಮೊದಲೇ ತಿಳಿಸಿದ್ದ, ನಾನು ಎಲ್ಲಿ ಸಮಾಧಿ ಆಗ್ಬೇಕು ಅಂತ. ಆ ದಕ್ಷಿಣದಲ್ಲಿದ್ದಂತಹ ಹೊಲದಲ್ಲಿ ತಂದೆ ತಾಯಿ ಸಮಾಧಿ ಮಾಡಿದ್ನಲ್ಲ, ಅವೆರಡರ ಮಧ್ಯದಲ್ಲಿ ಅವನು ಸಮಾಧಿ ಮಾಡಿದ್ರು. ಸಮಾಧಿ ಮಾಡಿದಾಗ ಅವನ ಶಿಷ್ಯನಾದಂತಹ ಒಬ್ಬ ಬಸನಾಳದ ಮಂಟಗಾಳಿ ದಾನಪ್ಪ ಅನ್ನೋರು ಆ ಕಟ್ಟೆ ಕಟ್ಟಿಸ್ಕೊಟ್ರು. ಗದ್ದಿಗೆ ಅಂತಾರೆ ಅದಕ್ಕೆ. ಆ ಗದ್ದಿಗೆ ಅದೇನು ವಿಶೇಷವಾದಂತಲ್ಲ, ಚೌಕಾದ ಕಟ್ಟೆ ಇದೆ ಒಂದು. ಹೋಗಿ ನೋಡಿದ್ರೆ ಬಹಳ ಚಂದ ಅನ್ಸುತ್ತೆ. ಈಗ ಅದು ಎಷ್ಟು ಜನ ಭಾವುಕರನ್ನ ಆ ಕಡೆ ಎಳ್ಕೋತದೋ ಗೊತ್ತಿಲ್ಲ. ಶರೀಫ್ ಅಜ್ಜ ಬರ್ದಿದ್ದ, ನಾನು ಸತ್ತ ಮೇಲೆ ಹತ್ತು ವರ್ಷ ಅಷ್ಟೇನಾಗ್ಲಿಕ್ಕಿಲ್ಲ, ಆಮೇಲೆ ಜನ ಬರ್ತಾರೆ ಅಂತ ಹೇಳಿದ್ದ. ಹಾಗೆ ಶುರು ಆಯ್ತು. ಈಗಂತೂ ಹುಚ್ಚರಂಗ್ ಜನ ಹೋಗ್ತಾರೆ ಶರೀಫನ್ ಗದಿಗೆ ನೋಡ್ಬೇಕು ಅಂತ. ಆ ಶರೀಫಿನ ಗದಿಗೆ ನೋಡ್ಬೇಕು. ಎಡಗಡೆ ಭಾಗದಲ್ಲಿ ಮುಸಲ್ಮಾನ್ ಪಂಥದವ್ರು ಕೂತು ಸಕ್ಕರೆ ಓದಿಸಿ ಕುರಾನ್ ಪಠನೆ ಮಾಡ್ತಾರೆ. ಆ ಬಲಗಡೆ ಬಾಜು ಕೂತ್ಕೊಂಡವರು ಹಣ್ಣು ಕಾಯಿ ನೈವೇದ್ಯ ಕರ್ಪೂರ ಇಟ್ಕೊಂಡು ಮಂಗಳಾರತಿ ಮಾಡ್ತಾರೆ. ಈ ಕಡೆ ಬಲಗಡೆ ನಡೀತದೆ. ಅಲ್ಲೊಂದು ಸಂಕೇತವಾದಂತ ಬಹಳ ಅದ್ಭುತವಾದಂತ ಕೆಲಸ ಇದೆ ಅಲ್ಲಿ. ನಾವು ಹುಡುಗರಾಗಿದ್ದಾಗ ಹೇಳಿದ್ನಲ್ಲ, ಹೋಗ್ತಾ ಸೈಕಲ್ ಮೇಲೆ ಹೋಗ್ತಾ ಇದೀವಿ ನೋಡ್ಕೊಂಡ್ ಬರೋದು ಅಂತ ಹೇಳಿ. ಆ ಕಟ್ಟೆಯಲ್ಲಿ ಪಕ್ಕದಲ್ಲಿ ಎರಡು ಬೇವಿನ ಮರ ಇದೆ. ಅವು ಎರಡು ಹಿಂಗ್ ಸೇರ್ಕೊಂಡು ಒಂದಾದಂಗೆ ಕಾಣುತ್ತೆ. ಎರಡು ಬೇವಿನ ಮರ ಒಂದಾದಂಗೆ ಕಾಣಿಸುತ್ತೆ. ಅದ್ರ ಮೇಲೆ ಮಲ್ಲಿಗೆ ಬಳ್ಳಿ ಇದೆ. ನಾನು ನೋಡಿ ಸ್ವಲ್ಪ ವರ್ಷ ಆಯ್ತು ಮಲ್ಲಿಗೆ ಬಳ್ಳಿ ಇದೆ ಅನ್ಕೊಂಡಿದ್ದೇನೆ ಈಗ. ಆ ಮಲ್ಲಿಗೆ ಬಳ್ಳಿ ಇತ್ತು, ಅದೆಷ್ಟು ಚಂದ ನೋಡಿ. ಆ ಬೇವಿನ ಗಿಡ ದೊಡ್ಡದಾಗಿದೆ, ಅದು ಗದ್ದಿಗೆಗೆ ನೆರಳು ಕೊಡುತ್ತೆ, ಮೇಲೆ ಉದುರಿದಂತಹ ಮಲ್ಲಿಗೆ ಹೂಗಳು ಪರಿಮಳ ಕೊಡ್ತವೆ. ಎಷ್ಟು ಸಾಂಕೇತಿಕವಾಗಿ ಅನಿಸುತ್ತೆ ಅಂದ್ರೆ, ಜೀವನದಲ್ಲಿ ಬೇವಿನ ಕಹಿಯೂ ಇದೆ, ಹೂವಿನ ಮಧುರತೆಯೂ ಇದೆ ಅಂತ ಸಾರುವಂತ ಆ ಗದ್ದಿಗೆ ಶಿಶುನಾಳ ಶರೀಫನ್ ಗದ್ದಿಗೆ. ಈಗ ಅದು ಸಾಕಷ್ಟು ಜನ ಹೋಗ್ತಾರೆ. ಶರೀಫ್ ಅಜ್ಜನ ಮಮತೆಯ ನೆರಳು ಎಲ್ಲಾರನ್ನೂ ಕಾಪಾಡ್ತದೆ ಅಂತ ಹೇಳ್ತಾರೆ. ಅವನೊಂದು ಜೀವನ ಆಯ್ತು. ಅವನು ಬರೆದಂತಹ ಕೆಲವು ಹಾಡುಗಳನ್ನು ನೋಡ್ತಾ ಹೋಗೋಣ. ಅದ್ಭುತವಾದ ಹಾಡುಗಳನ್ನು ಬರೆದಿದ್ದಾನೆ. ತತ್ವದ ಪದಗಳು ಅಂತ ಕರಿತೇವೆ ಅದನ್ನ. ಬಹು ಕಾವ್ಯದ ದೃಷ್ಟಿಯಿಂದ ಬಹುದೊಡ್ಡ ಕಾವ್ಯಗಳು ಅನ್ನದೇ ಹೋದರೂ ಕೂಡ ತತ್ವ ಪದಗಳನ್ನ, ತುಂಬಾ ಚೆನ್ನಾಗಿರೋ ತತ್ವ ಪದಗಳನ್ನು ಬರೆದಿದ್ದಾನೆ. ಕೆಲವು ನೋಡೋಣ. ಮೊದಲನೇದು ತೋಟವ ನೋಡಿರಯ್ಯ ಅಂತ ಹೇಳುತ್ತೆ. ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ. ತೋಟ ನೋಡಿ ಅಂತ ಹೇಳಿ ಸದ್ಗುರುವಿನ ಆಟ ಯಾಕೆಂದ್ರೆ ಈ ತೋಟ ಸದ್ಗುರುವಿನ ಆಟವೇ. ಅದು ಯಾವ ತೋಟ ಅಂತ ಹೇಳ್ತಾರೆ. ನೋಟ ಹೂಡಿ ನಿಜ ಬ್ರಹ್ಮ ಜ್ಞಾನದಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಅಂತ. ಈ ಧರ್ಮದೊಂದು ತೋಟ ಇದೆ, ಸದ್ಗುರು ಮಾಡಿದ್ದು. ಶರೀಫರು ಏನ್ ಹೇಳಿದ್ರು ಸದ್ಗುರು ಮಾಡಿದ್ದು ಅಂತ. ಒಂದ್ ಹಂತಕ್ಕೆ ಸದ್ಗುರುಗಳ ಒಂದು ದೇವರಾಗ್ಬಿಟ್ರು. ಯಾವಾಗ ಆತನಿಗೆ ಬ್ರಹ್ಮಾನಂದವನ್ನು ಕೊಟ್ಟರೋ ಆಗ ಆತ ತನ್ನ ಗುರುಗಳಂತ ಒಪ್ಕೊಳ್ಳದೆ ದೇವರೇ ಅಂತ ಒಪ್ಕೊಳ್ಳೋಕ್ ಶುರು ಮಾಡಿದ. ಆ ಗುರು ಮಾಡಿದಂತಹ ತೋಟದವನ್ನು ನೋಡಿ, ಧರ್ಮದ ತೋಟವನ್ನು ನೋಡಿ, ನೋಟ ಹೂಡಿ ಮನಸ್ಸನ್ನು ಏಕಾಗ್ರವಾಗಿ ನೋಡಿ ನಿಜ ಬ್ರಹ್ಮಜ್ಞಾನದಿ, ನಿಜ ಬ್ರಹ್ಮಜ್ಞಾನ ಪಡೆದ್ರೆ ಕೋಟಿ ಕರ್ಮ ಸಂಹರಿಸಿದ, ನಾವು ಮಾಡಿದಂತಹ ಕೋಟಿ ಕರ್ಮಗಳನ್ನ ಕರಗಿಸಿ ಬಿಡುವಂತಹದ್ದಿದೆಯಲ್ಲ, ಆ ಧರ್ಮದ ತೋಟವನ್ನು ನೋಡಿರಯ್ಯ. ಆ ಧರ್ಮದ ತೋಟ ಹೇಗಿದೆ ಅಂತ ಹೇಳ್ತಾರೆ. ಆ ಮುಂದಿನ ನಾಲ್ಕು ಸಾಲು ಬಹಳ ಮುಖ್ಯ ನನಗಿರುವಂತಹದ್ದು. ಇದು ಬಹಳ ಬಹಳ ಕಡೆ ಬಂದಂತಹ ವಿಚಾರ. ಈ ಬಯಲು ಅನ್ನುವಂಥ ಪದ ಬಹಳ ಕಾಡಿದೆ ಜನರನ್ನ. ಅಲ್ಲಮ ಪ್ರಭು ಅಂತೂ ಸಾಕಷ್ಟು ಹೇಳ್ಬಿಟ್ಟಿದ್ದಾರೆ ಅದ್ರ ಮೇಲೆ. ಆ ಮುಂದಿನ ನಾಲ್ಕು ಸಾಲು ಕೇಳೋಣ, ಇದು ಏನಿದೆ ಇದರೊಳಗೆ ಅಂತ. ಬಯಲೊಳು ಬಯಲಾಗಿ ಕವಲುಗಳಿಲ್ಲದ ಬರಿಯ ಮೂಲವಾಗಿ. ಒಂದು ಗಿಡ ಕಲ್ಪನೆ ಮಾಡ್ಕೋಬೇಕು. ಬಯಲೊಳು ಬಯಲಾಗಿ, ಈ ತೋಟದ ಹೇಳ್ತಾ ಇದ್ದಾರೆ, ತೋಟದಲ್ಲಿ ಏನಿದೆ ಅಂತ. ಬಯಲೊಳು ಬಯಲಾಗಿ ಕವಲುಗಳಿಲ್ಲದ ಬರಿಯ ಮೂಲವಾಗಿ, ಟೊಂಗೆಗಳೇ ಇಲ್ಲ, ಬರೀ ಮೂಲ ಕಾಂಡ ಮಾತ್ರ ಉಳ್ಕೊಂಡಿದೆ. ಆದ್ರೆ ಜೋಲುವ ಫಲಗಳು ಗಾಳಿಗೆ ಒಲಿಯಲು ಸಾಲು ಸಾಲಿಗೂ ಮೇಲು ಎನಿಸುವ ಧರ್ಮದ ತೋಟವ ನೋಡಿರಯ್ಯ.
ಈ ಬಯಲು ಅನ್ನೋದನ್ನ ಬಹುಶಃ ಅಲ್ಲಮ ಪ್ರಭು ಬಳಸಿದಷ್ಟು ಬಹುಶಃ ಇನ್ಯಾರೂ ಬಳಸಿರ್ಲಿಕ್ಕಿಲ್ಲ. ಆತ ಬಯಲು ಅಂದ್ರು ಏನ್ ಹೇಳ್ತಾನೆ, ಅರಿವಿನೊಳಗೊಂದು ಮರವೇ ಇದೆ. ಎಷ್ಟೇ ತಿಳ್ಕೊಂಡಿದ್ದೇನೆ ಅಂದ್ರೆ ಅದ್ರೊಳಗೊಂದು ಅರಿ ಮರವು ಇದೆ, ಮರವೆಯೊಳಗೊಂದು ಅರಿವು ಇದೆ. ಅರಿವು ಮರಿವು ಎಂಬೆರಡು ಅಳಿದರೆ, ಅರಿವು ಮರೆವು ಎಂಬೆರಡು ಅಳಿದರೆ ನಿರ್ಬಯಲು ಅದೇ ಅಂತ ಒಂದ್ ಕಡೆ ಹೇಳ್ತಾನೆ. ಇನ್ನೊಂದು ಬಹಳ ಚೆನ್ನಾಗಿರುವಂತಹದ್ದು ನನಗಿಷ್ಟ, ಅದು ಬಹಳ, ಅರಿದೆನೆಂಬುದು ತಾ ಬಯಲು. ನಾನ್ ತಿಳ್ಕೊಂಡಿದ್ದೇನೆ ಅದರಂತ ಭ್ರಮೆ ಇನ್ಯಾವುದೂ ಅಲ್ಲ. ನಾನ್ ತಿಳ್ಕೊಂಡಿದ್ದೇನೆ ಅಂದ್ರೆ ಅದೇ ಭ್ರಮೆ. ಅದಕ್ಕೆ ಅರಿದೆನೆಂಬುದು ತಾ ಬಯಲು, ಅರಿಯನೆಂಬುದು ತಾ ಬಯಲು. ನನಗೇನೂ ಗೊತ್ತಿಲ್ಲ ಅಂದ್ರೂ ಕೂಡ ಅದು ಬಯಲೇ, ಸ್ವಲ್ಪ ಆದ್ರೂ ಗೊತ್ತಿರಲೇಬೇಕು, ಇದೇ ಇರೋಕ್ ಸಾಧ್ಯ ಇಲ್ಲ. ಅದಕ್ಕೊಂದು ಇಂಗ್ಲಿಷಲ್ಲಿ ಒಂದು ಚೆನ್ನಾಗಿರೋ ಮಾತಿದೆ, ಸ್ವಲ್ಪ ಕನ್ಫ್ಯೂಸಿಂಗ್ ಟೈಪ್ ಅದು. He who knows not and knows not he knows not, he is a fool, shun him. He who knows not and knows he knows not, he is innocent, teach him. He who knows and knows he knows, he is wise, follow him ಅಂತ. ಗೊತ್ತಿಲ್ಲ ಅಂತ ಕೂಡ ಗೊತ್ತಿಲ್ಲ, ಮಹಾಮೂರ್ಖ ಬಿಟ್ಬಿಡಿ ಅವನ. ಗೊತ್ತಿಲ್ಲ ಅಂತ ಗೊತ್ತಿದೆಯಲ್ಲ, ಅವನ ಪಾಪ ಮುಗ್ಧ, ಅವನು ಕಲಿಸಿ. ಯಾರಿಗೆ ಗೊತ್ತಿದ್ದು ತನಗೆ ಗೊತ್ತಿದೆ ಅಂತ ಅನಿಸುತ್ತೋ ಅವನು ಫಾಲೋ ಮಾಡಿ ಅಂತ. ಇಲ್ಲಿ ಹೇಳ್ತಾರೆ, ಅರಿದೆನೆಂಬುದು ತಾ ಬಯಲು, ಅರಿಯನೆಂಬುದು ತಾ ಬಯಲು, ಮರೆದೆನೆಂಬುದು ತಾ ಬಯಲು. ನಾವ್ ಯಾವ್ದು ಹೇಳ್ತಿರ್ತೀವಿ, ಅವತ್ತ ಅದ್ ಅವತ್ತೇ ಮರ್ತು ಬಿಟ್ಟೆ. ಮರ್ತಿರೋಲ್ಲ, ಮರ್ತಿದ್ರೆ ಹೇಳ್ತಿದ್ರ ಅದನ್ನ ಮರ್ತೆ ಅಂತ. ಮರೆತೆನೆಂಬುದು ತಾ ಬಲಹು. ಅದಕ್ಕೆ ಕೊನೆ ಹೇಳ್ತಾರೆ, ಅರುಹಿನ ಕುರುಹಿನ ಮರಹಿನೊಳಗೆ ಗುಹೇಶ್ವರನೆಂಬುದು ತಾ ಬಯಲು. ಈ ಯಾವುದ್ರೊಳಗೂ ಇಲ್ಲ, ಗುಹೇಶ್ವರ ಹೊರಗಡೆ ಇದ್ದಾನೆ. ಕೊನೆಗೊಂದು ಪದ ಇದೆ, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾದೆ ಗುಹೇಶ್ವರ ಅಂತ. ಯಾವುದೂ ಇಲ್ಲ. ಅದು ಅರ್ಥವನ್ನ ಸ್ವಲ್ಪ ಅಷ್ಟು ವಿಶ್ಲೇಷಣೆ ಮಾಡೋದಾದ್ರೆ ಸ್ವಲ್ಪ ಅರ್ಥ ಆಗುವಂಗೆ ಪ್ರಭು ಹೇಳ್ತಾನೆ. ನೀ ನಾನೆಂಬ ಉಭಯವ ಸಂಘವಳಿದು, ನಾನು ನೀನು ಈ ಉಭಯದ ಸಂಘವನ್ನು ಅಳಿದು, ನಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ. ಈಗ ನಮಗೆ ಬೇಂದ್ರೆಯವರ ಹಾಡು ಸ್ವಲ್ಪ ಅರ್ಥ ಆಗ್ತದೆ. ನಾನು ನೀನು ಆನು ತಾನು, ಇದರ ಮೂರು ಬಂದಿದೆ. ನಾನು ನೀನು ತಾನು ಬಂತು. ಮೊದಲು ನಾನು ನೀನು ಅಳಿಬೇಕು, ಆ ತಾನು ಕೂಡ ದಾಟಿದ ಮೇಲೆ ಆ ಮೂರು ಸೇರಿದ ತ್ರಿಕೂಟ ಅನ್ನುವಂಥ ಮಹಾಗಿರಿಯದೆಲ್ಲ ತುಟ್ಟ ತುದಿಯ ಮೆಟ್ಟಿ ನೋಡಲು ಆದ ಮೂರನ್ನು ಹತ್ತಿ ನಾನು ನೀನು ತಾನು ಮೂರು ಮರೆಯಾದಾಗ ಬಟ್ಟ ಬಯಲು ಕಾಣಬಹುದು ನೋಡ. ಆ ಮೂರನ್ನು ಅಳಿಬೇಕು. ಬಟ್ಟ ಬಯಲು ಕಾಣಬಹುದು ನೋಡ. ಆ ಬಯಲು ಬಯಸುವರೇ, ಆ ಬಯಲು ಬೇಕು ಅಂದ್ರೆ ತ್ರಿಕೂಟ ಗಿರಿಯೊಳಗೊಂದು ಕಾಣಬಾರದ ಕದಳಿಯುಂಟು. ತಮಗೆಲ್ಲ ಶ್ರೀಶೈಲಕ್ಕೆ ಹೋದವರು ಗೊತ್ತಿರ್ಬೇಕು, ಅಲ್ಲಿ ಕದಳಿವನ ಅಂತಿದೆ. ಅಲ್ಲೇ ಅಕ್ಕ ಮಹಾದೇವಿ ತನ್ನ ದೇಹವನ್ನು ಬಿಟ್ಟದ್ದು ಅಂತ ಹೇಳ್ತಾರೆ. ಕದಳಿವನ ಬಹಳ ದೊಡ್ಡದು. ಅದಕ್ಕೆ ಹೇಳ್ತಾರೆ ಕಾಣಬಾರದ ಕದಳಿ, ಬಾಳೆಹಣ್ಣು ಕದಳಿ ಉಂಟು ನೋಡ. ಆ ಕದಳಿಯ ಕೊಳದಲ್ಲಿ ಒಳಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ನೋಡ. ನಡೆಯಲ್ಲಿಗೆ ತಾಯೇ ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯಂಬಹುದು ನೋಡ ಅಂತ ಹೇಳಿದ್ದು ಅಕ್ಕ ಮಹಾದೇವಿ ಹೇಳಿದಂತ ಮಾತಿದು. ಹೇಳ್ತಾರೆ, ನಾನು ನೀನು ತಾನು ಇದೆಲ್ಲವನ್ನು ಮರೆತಾಗ ಮಾತ್ರ ಯಾವುದೂ ಮುಖ್ಯ ಆಗೋದಿಲ್ಲ. ನಾನು ಬದ್ ಬದುಕಿದ್ದೇ ಧರ್ಮ, ಇದ್ದ ಬದಿ ರೀತಿಯೇ ಧರ್ಮ. ಆದರೆ ಆ ಧರ್ಮ ಬಯಲೊಳಗೆ ಬಯಲಾಗಿ ಕವಲುಗಳಿಲ್ಲ. ಅದಕ್ಕೆ ನಾನು ನೀನು ಆನು ತಾನು ಅಂತ ಕವಲುಗಳೇ ಇಲ್ಲ, ಬರೀ ಮೂಲ ಕಾಂಡ ಮಾತ್ರ ನಿಂತ್ಕೊಂಡಿದೆ. ಆದ್ರೆ ಫಲಗಳ ಕಣ್ಣಿಗೆ ಬರ್ತದೆ. ಧರ್ಮದಲ್ಲಿ ಬದುಕಿದಾಗ ಆ ಧರ್ಮದ ಫಲಗಳು ಸಿಗ್ತವೆ. ಆ ಫಲಗಳು ಹೇಗಿದ್ದಾವೆ? ಜೋಲುವ ಫಲಗಳು ಗಾಳಿಗೆ ತಾ ಒಲೆಯಲು. ಅಲ್ಲಿ ಜೋತು ಬಿದ್ದಂತಹ ಫಲಗಳೇನಿದ್ದಾವೋ ಧರ್ಮದಿಂದ ಬಂದಂತಹದ್ದು, ಅದು ಯಾವಾಗಲೂ ಗಾಳಿಗೆ, ಆ ಧರ್ಮದ ಗಾಳಿಗೆ ಜೋಲ್ತಾವೆ, ಜೋಲಾಡ್ತಾವೆ ಅಂತ ಹೇಳ್ಬೇಕು, ಒಲಿತಾವೆ ಅಂತ. ಎರಡು ಅರ್ಥ ಇದೆ ಒಲಿಯೋದಕ್ಕೆ. ಆ ಧರ್ಮಕ್ಕೆ ಒಲಿತವೆ ಅಂತ ಒಂದು ಅರ್ಥ ಆದ್ರೆ ಒನಿತವೆ ಅಂತೂ ಆಗ್ತದೆ. ಅದ್ ಹೇಗಿದಾವೆ? ಅದ್ ಮುಂದಿನ ಸಾಲು ಚಂದ. ಸಾಲು ಸಾಲಿಗೂ ಮೇಲು ಎನಿಸುವ ಧರ್ಮದ ತೋಟವಯ್ಯ. ತಾವು ಗಮನಿಸಿರ್ಬೇಕು, ಈ ಊಟಿಯಲ್ಲೋ ಅಥವಾ ಬೆಟ್ಟದ ಪ್ರದೇಶದಲ್ಲೋ ತೋಟ ಇದ್ರೆ ಇಲ್ಲೊಂದ್ ಗಿಡ, ಅದ್ಮೇಲೊಂದ್ ಗಿಡ, ಹೀಗೆ ಸಾಲು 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 ಇರ್ತದೆ. ನೀವು ಕೆಳಗಡೆ ನಿಂತ್ಕೊಂಡ್ರೆ ಎತ್ತರದ ಗಿಡ ಅಷ್ಟು ಎತ್ತರ ಅನ್ಸುತ್ತೆ, ಬಹಳ ಎತ್ತರ ಇಲ್ಲ ಅದು, ಆ ಬೆಟ್ಟದ ತಲೆ ಮೇಲೆ ಎತ್ತರ ಅಂತ ಅನ್ಸುತ್ತೆ. ಹಾಗೆ ಈ ಧರ್ಮದ ತೋಟದಲ್ಲಿ ಕೂಡ ಸಾಲು ಸಾಲಿಗೂ ಮೇಲು ಎನಿಸುವ ಧರ್ಮದ ಈ ಗಿಡಗಳಿದ್ದಾವಲ್ಲ ಸಾಕಷ್ಟು ತೋಟದಲ್ಲಿ, ಸಾಲು ಸಾಲಿಗೂ ಮೇಲು ದೊಡ್ಡ ದೊಡ್ಡದು ಅಂತ ಅನಿಸುವಂತಹದ್ದು ಅಂತ. ಧರ್ಮದಲ್ಲಿ ಶ್ರದ್ಧೆ ಹೆಚ್ಚಾದ ಹಾಗೆ, ಧರ್ಮದ ನಡೆ ಹೆಚ್ಚಾದ ಹಾಗೆ ಆ ಗಿಡಗಳು ಹೆಚ್ಚು ದೊಡ್ಡ ದೊಡ್ಡದಾಗ್ತಾ ಹೋಗ್ತದೆ, ಧರ್ಮದ ಫಲಗಳು ದೊಡ್ಡದಾಗ್ತಾ ಹೋಗ್ತದೆ. ಆದ್ದರಿಂದ ಧರ್ಮ ಬೆಳೆದ ಹಾಗೆ ಆ ಬರುವಂತ ಫಲಗಳು ದೊಡ್ಡದಾಗಿದ್ರಿಂದ ಸಾಲು ಸಾಲಿಗೂ ಮೇಲು. ಇವತ್ತಿನ ಧರ್ಮಕ್ಕೆ ಇಷ್ಟು ಸಾಧನೆ ಆಗಿದೆ, ನಾಳೆ ಇನ್ನೂ ಸ್ವಲ್ಪ ಧರ್ಮ ಪಕ್ವಾದ ಇನ್ನೂ ಸ್ವಲ್ಪ ಆಗಬಹುದು ಅಂತ ಹೇಳಿ ಧರ್ಮದ ಹೆಚ್ಚಳವಾದಾಗ ಅದರ ಫಲಗಳು ಹೆಚ್ಚಾಗ್ತಾ ಹೋಗ್ತದೆ ಅಂತ ಹೇಳಿ ಸಾಲು ಸಾಲಿಗೂ ಮೇಲು ಎನಿಸುವ ಧರ್ಮದ ತೋಟವ ನೋಡಿರಯ್ಯ.